ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಮಾರ್ಚ್ 14 ನಿಮಗೆಲ್ಲ ಡೇಟ್ ನೆನಪಿದೆ ಅಂದ್ಕೊಳ್ತೀನಿ. ಸ್ಯಾಂಡಲ್ವುಡ್ನ ಖ್ಯಾತ ನಿರ್ಮಾಪಕರಾದಂಥ ಸೌಂದರ್ಯ ಜಗದೀಶ್ ಅವರು ಸಾವನ್ನಪ್ಪಿದ್ರು. ಆದರೆ 49 ವಯಸ್ಸಿಗೆ ಇಹಲೋಕ ತ್ಯಜಿಸಲಿಕ್ಕೆ ಆ ಥರದ ಕಾರಣಗಳೇನೂ ಇರಲಿಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಬಲವಾದ ಕಾರಣಗಳೇನು ಅವರ ಕುಟುಂಬದಲ್ಲಿ ಇರಲಿಲ್ಲ ಅನ್ನೋದು ಎಲ್ಲರ ಮಾತುಗಳು. ಕಾರಣ ಇಷ್ಟೇ, ಖ್ಯಾತ ನಿರ್ಮಾಪಕರು, ಲಕ್ಸುರಿ ಜೀವನ ಇತ್ತು, ಬಿಲ್ಡರ್ಸ್ ಕೂಡ ಹೌದು, ದೊಡ್ಡ ಕನ್ಸ್ಟ್ರಕ್ಟರ್ ಆಗಿದ್ದರು, ಜೊತೆಗೆ ಜೆಟ್ಲ್ಯಾಗ್ ಪಬ್ ಏನಿದೆಯಲ್ಲ ಓರಿಯನ್ ಮಾಲ್ ಬಳಿ, ಅದರ ಮಾಲೀಕರು ಕೂಡ ಹೌದು. ಹಾಗಾಗಿ ಅವರ ಲೈಫ್ ಸ್ಟೈಲ್ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಲಕ್ಸುರಿ ಕಾರ್ಗಳು, ಜೊತೆಗೆ ಲಕ್ಸುರಿ ಮನೆ, ಈ ಥರದ ಒಂದು ಲಕ್ಸುರಿ ಲೈಫನ್ನು ಲೀಡ್ ಮಾಡಿದವ್ರ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ಈ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಎಲ್ಲರ ನಂಬಿಕೆಯಾಗಿತ್ತು. ಒಂದು ಕಡೆ ಅವ್ರನ್ನ ಕೊಲೆ ಮಾಡಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿಬಂತು. ಆದರೆ ಬ್ಯಾಂಕ್ನ ಸಾಲಕ್ಕೆ ಹೆದರಿ ಇವರು ಆತ್ಮಹತ್ಯೆ ಮಾಡಿಕೊಂಡ್ರ ಅನ್ನೋ ಮಾತುಗಳೆಲ್ಲವೂ ಕೂಡ ಕೇಳಿಬಂದ ಬೆನ್ನಲ್ಲೇ ಈಗ ಇನ್ನೊಂದು ಅಚ್ಚರಿಯ ಬೆಳವಣಿಗೆ ನಡೆದಿರೋದು. ಆದರೆ ನಿಮಗೆಲ್ಲ ಗೊತ್ತಿರಲಿ, ಒಂದಿಷ್ಟು ಇನ್ಫಾರ್ಮೇಷನ್ನ ಕೊಡೋ ಪ್ರಯತ್ನ, ಇವರ ಒಂದು ಕಿರು ಪರಿಚಯವನ್ನು ಮಾಡಿ ನಂತರ ಈಗ ಆಗಿರ್ತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಮಾತನಾಡೋಣ. ಸೌಂದರ್ಯ ಜಗದೀಶ್ ಅಂದರೆ ಅಪ್ಪು ಪಪ್ಪು, ರಾಮ್ಲೀಲಾ, ಮಸ್ತ್ ಮಜಾ ಮಾಡಿ, ಸ್ನೇಹಿತರು, ಹೀಗೆ ಅನೇಕ ಸಿನಿಮಾಗಳನ್ನು ನಿರ್ಮಾಣ ಮಾಡಿದವರು. ಸಿನಿಮಾ ರಂಗದ ಎಲ್ಲರ ನಂಟು ಕೂಡ ಇವರಿಗಿದೆ. ಇತ್ತೀಚೆಗೆ ಇವ್ರದೇ ಆದಂಥ ಜೆಟ್ಲ್ಯಾಗ್ ಪಬ್ ಏನಿದೆಯಲ್ಲ, ಅದು ಕೂಡ ತಡರಾತ್ರಿಯವರೆಗೂ ಕಾಟೇರ ಸಿನಿಮಾ ತಂಡ ಪಾರ್ಟಿ ಮಾಡಿ ವಿವಾದಕ್ಕೆ ಗುರಿಯಾಗಿತ್ತು. ಜೊತೆಗೆ ಅವರು ಪೊಲೀಸ್ ವಿಚಾರಣೆಯನ್ನು ಕೂಡ ಎದುರಿಸಬೇಕಾಗಿ ಬಂತು. ಅದಾದ ನಂತರ 25 ದಿನ ಆ ಪಬ್ನ ಲೈಸೆನ್ಸ್ನು ಕೂಡ ರದ್ದು ಮಾಡಲಾಗಿತ್ತು. ಈ ವಿಷಯವಾಗೂ ಕೂಡ ಸೌಂದರ್ಯ ಜಗದೀಶ್ ಗುರುತಿಸ್ಕೊಂಡಿದ್ದಾರೆ. ಇದರ ಜೊತೆಗೆ ಅವರ ಮಗನಾಗಿರ್ತಕ್ಕಂತಹ ಅಪ್ಪು ಪಪ್ಪು ಸಿನಿಮಾದ ಬಾಲನಟನಾಗಿ ನಟಿಸಿದ್ದಾರಲ್ಲ, ಅವರು ಕೂಡ ಅಕ್ಕಪಕ್ಕದ ಮನೆಯವರ ಜೊತೆ ಕಿರಿಕಗಳ ಜೊತೆ ಒಂದಿಷ್ಟು ಪೊಲೀಸ್ ವಿಚಾರಣೆಗಳನ್ನು ಕೂಡ ಎದುರಿಸಿದ್ದಾರೆ. ಈ ರೀತಿಯಾಗೂ ಕೂಡ ಹಲವು ವಿವಾದಗಳಿಂದ ಗುರುತಿಸ್ಕೊಂಡಿದ್ರು. ಹಾಗಾಗಿ ಸೌಂದರ್ಯ ಜಗದೀಶ್ ಯಾರು ಅಂದರೆ ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರವೇ. ಹಾಗಾದರೆ ಇಷ್ಟು ಚಿಕ್ಕ ವಯಸ್ಸಿಗೆ, 49ನೇ ವಯಸ್ಸಿಗೆ ಇವರು ಆತ್ಮಹತ್ಯೆ ಮಾಡಿಕೊಂಡ್ರಲ್ಲ, ಅದಕ್ಕೆ ಬಲವಾದ ಕಾರಣಗಳೇನಾದರೂ ಇತ್ತ ಅನ್ನೋದು ಇನ್ನೂ ಕೂಡ ಬಹಳಷ್ಟು ಜನಕ್ಕೆ ಗೊಂದಲವಾಗೇ ಉಳಿದಿದೆ. ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು ತಮ್ಮದೇ ನಿವಾಸದಲ್ಲಿ ಮಹಾಲಕ್ಷ್ಮಿ ಲೇಔಟ್ನಲ್ಲಿ. ಅದಾದ ನಂತರ ಮನೆಯವರೆಲ್ಲ ಸುಗುಣ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಆರಂಭದಲ್ಲಿ ಇದು ಹೃದಯಾಘಾತ ಅಂತ ಹೇಳಲಾಗ್ತಾ ಇತ್ತು. ಮನೆಯವರು ಕೂಡ ಇದನ್ನು ಮರೆಮಾಚಿದ್ರು ಆತ್ಮಹತ್ಯೆ ಮಾಡ್ಕೊಂಡಿರೋದು. ಅದಾದ ನಂತರ ಡೆತ್ ನೋಟು ಕೂಡ ಏನಾದರೂ ಬರೆದಿಟ್ಟಿದ್ದಾರಾ ಅನ್ನೋ ಒಂದಿಷ್ಟು ಕನ್ಫ್ಯೂಷನ್ಸ್ಗಳು ಶುರುವಾಯಿತು. ಆದರೆ ಆಸ್ಪತ್ರೆಯ ಒಂದು ಮೆಮೋದಲ್ಲಿ ಇವರು ಸೂಸೈಡ್ ಮಾಡ್ಕೊಂಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದ್ದಿದ್ದರಿಂದ ಮಾಧ್ಯಮಗಳಿಂದ ಇದನ್ನು ಮರೆಮಾಚೆ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವರು ಸೂಸೈಡ್ ಅಂತ ಕನ್ಫರ್ಮ್ ಆಯಿತು. ಅದಾದ ನಂತರ ಒಂದಿಷ್ಟು ಅನುಮಾನಗಳು ಶುರುವಾಗಿದ್ದು, ಅವರು ಸಾಲದ ಸುಳಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಹಾಗೆ ಹೀಗೆ ಅಂತ. ಮರಣೋತ್ತರ ಪರೀಕ್ಷೆ ಬರಲಿ, ಅವರ ಅಂತ್ಯ ಸಂಸ್ಕಾರದ ಬಗ್ಗೆನೂ ಕೂಡ ನಮ್ಮ ಫ್ಯಾಮಿಲಿಯವರೆಲ್ಲ ಹೇಗೆಲ್ಲ ಮಾಡ್ತೀವಿ ಹೇಳ್ತೀವಿ. ಅದಾದ ನಂತರ ಅವ್ರ ಸೂಸೈಡ್ಗೆ ಏನು ಕಾರಣ ಇದೆ ಅಂತ ನೋಡೋಣ, ಏನು ಮುಂದೆ ಕೇಳಿ ಬರುತ್ತೆ, ತಿಳಿದು ಬರುತ್ತೆ ನೋಡೋಣ ಅಂತ ಅವ್ರ ಸ್ನೇಹಿತರು ಕೂಡ ಶ್ರೇಯಸ್ ಅನ್ನೋರು ಹೇಳಿ ಸೈಲೆಂಟಾಗಿ ಹೋಗಿದ್ದು. ಫ್ಯಾಮಿಲಿಯವರು ಕೂಡ ಏನು ಇನ್ಫಾರ್ಮೇಷನ್ ಮಾಧ್ಯಮಗಳಿಗೆ ಕೊಡಲಿಲ್ಲ.
ಆದರೆ ಒಬ್ಬ ಉದಾರ ಮನಸ್ಸಿನ ವ್ಯಕ್ತಿಯಾಗಿದ್ದರು. ಜೊತೆಗೆ ಇತ್ತೀಚೆಗೆ ಅವ್ರ ಮಗಳ ಮದುವೆ ಆಗಿದ್ದನ್ನು ನೋಡಿದ್ರೆ ಒಂದು ಲಕ್ಸುರಿ ಆಡಂಬರದ ಮದುವೆಯನ್ನು ಮಾಡಿದ್ರು. ಹಾಗಾಗಿ ಸಾಲ ಎಷ್ಟೇ ಇದ್ದರೂ ತೀರಿಸುವ ಶಕ್ತಿ ಅವರಲ್ಲಿತ್ತು. ಆದರೆ ಸಾಲ ಮಾಡ್ಕೊಳ್ಳಿಕ್ಕೆ ಇದು ಕಾರಣವೇ ಅಲ್ಲ ಅಂತ ಹೇಳಿದರು. ಇದಾದ ಬೆನ್ನಲ್ಲೇ ಈಗ ಮತ್ತೆ ಅವರ ಮಡದಿಯಾಗಿರ್ತಕ್ಕಂಥ ಶಶಿರೇಖಾ ಅವರು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ನಲ್ಲಿ ಮೂವರು ಕಾರಣ ನನ್ನ ಪತಿ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಇದೇ ಕಾರಣ, ಇವರು ಮೂವರ ಕಿರಿಕಿರಿಯಿಂದ, ಇವರು ಮೂವರ ಒಂದು ಮೋಸದ ಆಟದಿಂದ ನಮ್ಮ ಪತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿರೋದು. ಹಾಗಾದರೆ ಏನಾಯಿತು ಅಂತ 18/5/2024 ಇದೇ ತಿಂಗಳ 18ರಂದು ಜಗದೀಶ್ ಅವರ ರೂಮ್ನಲ್ಲಿರೋ ಬಟ್ಟೆಗಳನ್ನೆಲ್ಲ ಪೂಜೆಗೆ ತೆಗೆದುಕೋಬೇಕು ಅಂತ ವಾರ್ಡ್ರೋಬ್ನ ಚೆಕ್ ಮಾಡಲಿಕ್ಕೆ ಇದೇ ಮನೆಯವರು ಹೋಗಿದ್ದಾರೆ. ಅಲ್ಲಿ ಒಂದು ಅಚ್ಚರಿಯ ಸುದ್ದಿ ಇವರಿಗೆ ಗೊತ್ತಾಗಿರೋದು. ಅವರ ಮನೆಯ ವಾರ್ಡ್ರೋಬ್ನಲ್ಲಿ ಒಂದು ಡೆತ್ ನೋಟ್ ಸಿಕ್ಕಿದೆ. ಆ ಡೆತ್ ನೋಟ್ನಲ್ಲಿ ಖಂಡಿತವಾಗಿಯೂ ನಾನು ಯಾಕೆ ಆತ್ಮಹತ್ಯೆ ಮಾಡಿಕೊಂಡೆ ಅನ್ನೋದರ ಕುರಿತಾಗಿ ಒಂದಿಷ್ಟು ಮಾಹಿತಿ ಸಿಕ್ಕಿರೋದು. ಅದರ ಆಧಾರದ ಮೇಲೆ ಈಗ ಮೂವರ ವಿರುದ್ಧ ಕಂಪ್ಲೇಂಟ್ ರೇಸ್ ಮಾಡಿದ್ದಾರೆ ಅವರ ಪತ್ನಿಯಾಗಿರ್ತಕ್ಕಂಥ ಶಶಿರೇಖಾ ಅವರು. ಇಲ್ಲಿಯವರೆಗೂ ಇದ್ದಂಥ ಎಲ್ಲ ಅನುಮಾನಗಳಿಗೆ ಮತ್ತೊಮ್ಮೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇರೋದು. ಹಾಗಾದರೆ ಏನೆಲ್ಲ ಇದೆ ಆ ಡೆತ್ ನೋಟ್ನಲ್ಲಿ, ಯಾಕೆ ಈಗ ಶಶಿರೇಖಾ ಅವರು ಯಾರ ವಿರುದ್ಧ ಕಂಪ್ಲೇಂಟ್ ಮಾಡಿದ್ದಾರೆ ಅನ್ನೋದರ ಕುರಿತಾದ ಒಂದಿಷ್ಟು ಮಾಹಿತಿ. ಸೌಂದರ್ಯ ಕನ್ಸ್ಟ್ರಕ್ಷನ್ ಇದೆಯಲ್ಲ, ಇವ್ರದೇ ಓನ್ ಕನ್ಸ್ಟ್ರಕ್ಷನ್ ಇದು. ಅವರ ಪಾಲುದಾರರಿಂದ ನನಗೆ 60 ಕೋಟಿ ನಷ್ಟವಾಗಿದೆ, ನನಗೆ ನನ್ನದೇ ಆದಂಥ 3 ಜನ ಪಾರ್ಟ್ನರ್ಗಳಿಂದ 60 ಕೋಟಿ ಮೋಸವಾಗಿದೆ ಅಂತ ಇದೇ ಸೌಂದರ್ಯ ಜಗದೀಶ್ ಅವರು ಬರೆದುಕೊಂಡಿದ್ದಾರಂತೆ. ಹಾಗಾಗಿ ಈ ಕೇಸ್ ಮತ್ತೊಂದು ಕಡೆ ಟ್ವಿಸ್ಟನ್ನು ಪಡೆದುಕೊಂಡಿರೋದು. ಹಾಗಾದರೆ ಅವ್ರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನಲ್ಲಿ ಏನಿದೆ ಅಂದರೆ, ಇದೇ ಮೂವರು ಪಾಲುದಾರರು ಯಾರ್ಯಾರು ಅಂದರೆ VS Suresh ಮತ್ತು ಒಂಬಣ್ಣ SP ಮತ್ತು ಮ್ಯಾನೇಜರ್ಗಳಾದಂಥ ಸುಧೀಂದ್ರ, ಈ ಮೂರು ಜನಗಳು ಇದಾರಲ್ಲ, ಈ ಮೂವರು ಇದೇ ಸೌಂದರ್ಯ ಕನ್ಸ್ಟ್ರಕ್ಷನ್ನ ಪಾಲುದಾರರು, ಪಾರ್ಟ್ನರ್ಸ್ಗಳು. ಸೊ ಇವರೇ ನೇರ ಆರೋಪಿಗಳು ಮತ್ತು ನೇರ ಕಾರಣ ನನ್ನ ಗಂಡ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಅಂತ ಶಶಿರೇಖಾ ಅವ್ರಿಗೆ ಕಂಪ್ಲೇಂಟ್ ಮಾಡಿರೋದು. ಆರಂಭದಲ್ಲಿ ಈ ಮೂರು ಜನ ಸೇರಿಕೊಂಡು ಈ ಕಂಪನಿಯನ್ನು ನಡೆಸ್ಕೊಂಡು ಬರ್ತಾ ಇದ್ರಂತೆ. ಆದರೆ ಈ ಮೂರು ಜನ ಕಂಪನಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ, ಆದರೆ ನನ್ನ ಗಂಡನಿಂದಲೇ ಎಲ್ಲ ಹಣವನ್ನು ಹೂಡಿಕೆ ಮಾಡಿಸಿ, ಎಲ್ಲ ಹಣವನ್ನು ಇನ್ವೆಸ್ಟ್ ಮಾಡಿಸಿ ಲಾಭದಲ್ಲಿದ್ದ ಕಂಪ್ನಿಯನ್ನು ನಷ್ಟದಲ್ಲಿದೆ ಅಂತ ತೋರಿಸಿದ್ದಾರಂತಿವರು. ಜೊತೆಗೆ ನಮ್ಮ ಆಸ್ತಿಗಳನ್ನೆಲ್ಲ ಬ್ಯಾಂಕ್ನಲ್ಲಿ ಅಡಮಾನಕ್ಕಿಟ್ಟು ಕಂಪನಿಯ ಹಣ, ಲಾಭದ ಹಣವನ್ನು ಇವು ಮೂರು ಜನ ಸ್ವಂತಕ್ಕೆ ಬಳಸ್ಕೊಂಡಿದ್ದಾರೆ ಅಂತ ಕಂಪ್ಲೇಂಟ್ನಲ್ಲಿ ಆರೋಪ ಮಾಡಿರೋದು. ಜೊತೆಗೆ ಖಾಲಿ ಚೆಕ್ಗಳು ಮತ್ತು ಖಾಲಿಯಾದಂಥ ಹಾಳೆಗಳ ಮೇಲೆ ಜಗದೀಶ್ ರವರ ಸಹಿಯನ್ನು ನಕಲು ಮಾಡಿದಾರಂತೆ, ಫೋರ್ಜರಿ ಮಾಡಿಕೊಂಡು ಮತ್ತೆ ಕಂಪನಿಯ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ನೇರ ನೇರವಾಗಿ ಇದೇ ಶಶಿರೇಖಾ ಅವರು ಆರೋಪ ಮಾಡಿರೋದು. ಇದನ್ನು ಪ್ರಶ್ನೆ ಮಾಡಿದಂಥ ಜಗದೀಶ್ ರವ್ರಿಗೂ ಕೂಡ ಕೊಲೆ ಬೆದರಿಕೆ ಹಾಕಿದ್ದಾರೆ ಆರಂಭದಲ್ಲಿ. ಹಾಗೂ ಯಾವುದೋ ಇನ್ಯಾವುದೋ ವಿಷಯಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನನ್ನ ಗಂಡ ಜಗದೀಶ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ನೇರವಾಗಿ ಮೂರು ಜನ ಪಾರ್ಟ್ನರ್ಸ್ಗಳಾಗಿರ್ತಕ್ಕಂಥ ಸುರೇಶ್, ಹೊಂಬಣ್ಣ ಮತ್ತು ಮ್ಯಾನೇಜರ್ ಸುಧೀಂದ್ರ ಅವ್ರ ಮೇಲೆ ನೇರ ನೇರವಾಗಿ ಆರೋಪ ಮಾಡಿರೋದು. ಇದೇ ವಿಷಯಕ್ಕೆ ನನ್ನ ಗಂಡ ಆತ್ಮಹತ್ಯೆ ಮಾಡ್ಕೊಂಡಿರೋದು ಅಂತ.
ಜೊತೆಗೆ ಇದಾದ ನಂತರ ನನ್ನ ಸೌಂದರ್ಯ ಜಗದೀಶ್ ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಿಂತ ಹಿಂದೆ ಒಂದು ವಾರ ನೀವು ಅವರ ಕಾಲ್ ಲಿಸ್ಟ್ ಚೆಕ್ ಮಾಡಿದ್ರೆ ತುಂಬ ಕರೆಗಳು ಇದೇ ಮೂರು ಜನಗಳಿಂದ ಬಂದಿದೆ. ಜೊತೆಗೆ ನಾನು ಮನೇಲಿದ್ದಾಗ ಏನಾದರೂ ಆ ಮೂರು ಜನಗಳ ಕಾಲ್ ಬಂತು ಅಂದರೆ ತುಂಬ ಪ್ಯಾನಿಕ್ ಆಗ್ತಿದ್ರಂತೆ ಸೌಂದರ್ಯ ಜಗದೀಶ್ ಅವರು, ತುಂಬ ಜರ್ಜರಿತರಾಗ್ತಿದ್ರಂತೆ, ತುಂಬ ಟೆನ್ಷನ್ಗೊಳಗಾಗ್ತಿದ್ರಂತೆ, ಒಬ್ಬೊಬ್ಬರೇ ಫೋನ್ ತೊಗೊಂಡು ಹೊರಗೋಗಿ ಮಾತನಾಡೋದು ಈ ರೀತಿಯಾಗೆಲ್ಲ ಮಾಡ್ತಾಯಿದ್ರಂತೆ. ಆದ ಕಾರಣಗಳಿಂದಲೇ ಈ ಮೂವರು ನನ್ನ ಗಂಡನನ್ನು ತುಂಬ ಕೊಲೆ ಬೆದರಿಕೆ ಮಾಡಿ ಎದುರಿಸಿದ್ದಾರೆ. ಹಣವನ್ನು ವಾಪಸ್ ಕೇಳಿದ್ದಕ್ಕೆ ಕಂಪನಿ ಹಣವನ್ನು ನಷ್ಟಗೊಳಿಸಿ ನನಗೆ ಮೋಸ ಮಾಡಿ ಈ ರೀತಿಯಾಗಿ ಹಣವನ್ನು ದುರ್ಬಳಕೆ ಮಾಡಿರೋ ವಿಚಾರ ಗೊತ್ತಾದ ತಕ್ಷಣ, ಅದನ್ನು ದುಡ್ಡು ಕೇಳಿದ ತಕ್ಷಣ ಈ ರೀತಿಯಾಗೆಲ್ಲ ಮಾಡಿದ್ದಾರೆ ಅನ್ನೋದು ಸದ್ಯ ಈಗ ಶಶಿರೇಖಾ ಅವರ ಆರೋಪ. ಜೊತೆಗೆ ಈಗ ಕಂಪ್ಲೇಂಟ್ ಅಂತೂ ಕೊಟ್ಟಿದ್ದಾರೆ, ವಿಚಾರಣೆ ಅಂತೂ ನಡೆಯುತ್ತೆ. ಆದರೆ ಈಗ ವಾರ್ಡ್ರೋಬ್ನಲ್ಲಿ ಸಿಕ್ಕಿರೋ ಡೆತ್ ನೋಟು ಎಷ್ಟು ಸತ್ಯಾಸತ್ಯತೆ ಅಥವಾ ಅದನ್ನು ಬರೆದಿಟ್ಟಿರೋದು ಖುದ್ದಾಗಿ ಇದೇ ಸೌಂದರ್ಯ ಜಗದೀಶ ಅಥವಾ ಬೇರೆ ಯಾರ ಅನ್ನೋ ಅನುಮಾನಗಳು ಕೂಡ ಶಂಕಾಸ್ಪದವಾಗಿ ಇರೋದು. ಹಾಗಾದರೆ ಇದ್ರ ಕುರಿತಾಗಿ ಈ ವಿಚಾರವಾಗಿ ಅದರ ಹಸ್ತಾಕ್ಷರಗಳು ಯಾರ್ದು, ಅದರಲ್ಲಿರ್ತಕ್ಕಂಥ ಕೈ ಬರಹಗಳು ಯಾರ್ದು, ಎಲ್ಲದರ ಕುರಿತಾಗಿ ವಿಚಾರಣೆ ಆಗುತ್ತೆ. ಅಂತೂ ಇಲ್ಲಿಯವರೆಗೂ ಬೂದಿ ಮುಚ್ಚಿದ ಕೆಂಡದಂತಿದ್ದಂತಹ ಸೌಂದರ್ಯ ಜಗದೀಶ್ ಅವರ ಸಾವು ಮತ್ತೆ ಮುನ್ನೆಲೆಗೆ ಬಂದಿರೋದು, ಹಲವು ಅನುಮಾನಗಳನ್ನು ಕೂಡ ಸೃಷ್ಟಿ ಮಾಡಿರೋದು. ಯಾರೆಲ್ಲ ಇಲ್ಲಿಯವರೆಗೂ ಹೇಳ್ತಾ ಇದ್ದೀವಲ್ಲ, ಬ್ಯಾಂಕ್ ಸಾಲಕ್ಕೆ ಅಥವಾ ಬ್ಯಾಂಕ್ ಸಾಲದ ಶೂಲಕ್ಕೆ ಸಿಕ್ಕು ಹೆದರಿ ಆತ್ಮಹತ್ಯೆ ಮಾಡಿಕೊಂಡ್ರು ಹಾಗೆ ಹೀಗೆ ಅಂತ, ಒಂದು ವರ್ಷನಲ್ಲಿ ನೋಡೋದಾದರೆ ಅವರು ಒಂದಿಷ್ಟು ನಷ್ಟಕ್ಕೆ ತಾನು ಇನ್ವೆಸ್ಟ್ ಮಾಡಿದಂಥ ಕಂಪನಿಯ ನಷ್ಟಕ್ಕೊಳಗಾಗಿದ್ದಕ್ಕೆ ಈ ರೀತಿಯಾಗಿ ಸಾವನ್ನಪ್ಪಿದ್ದಾರೆ ಅನ್ನೋದು ಖಂಡಿತ. ಆದರೆ ಇನ್ನೊಬ್ಬರ ಬೆದರಿಕೆಗೆ, ಹೆದರಿಕೆಗೆ ಅಥವಾ ಬ್ಲ್ಯಾಕ್ ಮೇಲ್ಗೆ ಹೆದರಿ ಸಾವನ್ನಪ್ಪಿದ್ರ ಅನ್ನೋದು ಇನ್ನೂ ಕೂಡ ಕನ್ಫ್ಯೂಷನ್ಸ್ ಆಗೇ ಇರೋದು. ನೋಡೋಣ ಏನಾಗುತ್ತೆ ಮುಂದೆ, ವಿಚಾರಣೆಯ ನಂತರ ಏನೆಲ್ಲ ಮಾಹಿತಿಗಳು ಹೊರಬರುತ್ತೆ ಕಾದು ನೋಡೋಣ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.